ಏನಪ್ಪ ಇದು ಚಿಕ್ಕ ಮಕ್ಕಳಿಗೆ ಮದುವೆ ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡ್ರಾ? ಹೌದು, ಚಿಕ್ಕ ಮಕ್ಕಳಿವರು, ಇವರಿಬ್ರಿಗೂ ಮದುವೆ ಮಾಡ್ತಾ ಇದ್ದಾರೆ. ಈ ಮದುವೆ ಹೆಸರು ಚಂದಮಾಮನ ಮದುವೆ ಅಂತ ಅಂದ್ಬಿಟ್ಟು ರಾತ್ರಿ ಹೊತ್ತು ನಡೆಯುವಂಥ ಮದುವೆ ಇದು. ಏನಕ್ಕೆ ಮಾಡ್ತಾ ಇದ್ದಾರೆ ಅಂತ ಅಂದರೆ, ಇದು ಮಳೆ ಬರಲಿ ಅಂತ ಅಂದ್ಬಿಟ್ಟು ಚಂದಮಾಮನ ಮದುವೆ ಮಾಡ್ತಾ ಇದ್ದಾರೆ. ಇಡೀ ಊರು ಜನ ಎಲ್ಲ ಸೇರಿಕೊಂಡು ಸಂಜೆ ಒಂದು 7 ಗಂಟೆ ಮೇಲೆ ಮಾಡ್ತಿರೋವಂಥ ಮದುವೆ. ಈ ಥರ ಮಾಡಿದ್ರೆ ಮಳೆ ಬರುತ್ತೆ ಅನ್ನೋ ಒಂದು ನಂಬಿಕೆ. ಈ ನಂಬಿಕೆ ಅಕ್ಷರ ಸಹ ನಿಜ. ಯಾಕಂದರೆ ಈ ಮದುವೆ ಆಗಿರೋದು ಬಂದು ಗುರುವಾರ ರಾತ್ರಿ ಆಗಿರೋದು, ಇವತ್ತು ಶುಕ್ರವಾರ. ನೋಡಿ ಎಷ್ಟು ಜೋರಾಗಿ ಸಾಯಂಕಾಲ ಮಳೆ ಬಂತು ಅಂತ ಅಂದ್ಬಿಟ್ಟು ಅದು ನಿಮಗೂ ಗೊತ್ತು. ನಿಜವಾಗ್ಲೂ ಈ ಮದುವೆ ನೋಡಿದ್ರೆ ಏನು ನಿಜವಾದ ಮದುವೆ ನಡೆಯುತ್ತೋ ಆ ಥರ ಶಾಸ್ತ್ರೋಕ್ತವಾಗಿ ಮದುವೆ ಮಾಡಿದ್ದಾರೆ. ಇಡೀ ಊರು ಜನ ಎಲ್ಲ ಸೇರಿಕೊಂಡು ಏನು ಶಾಸ್ತ್ರ ಸಂಪ್ರದಾಯದಂತೆ ಏನೇನು ಮಾಡಬೇಕೋ ಅದೇ ಥರ ತಾಲಿ ಕಟ್ಸೋದಿರ್ಬೋದು, ಹಾಲು ಹಾಕೋದಿರ್ಬೋದು, ಆ ಥರ ಮದುವೆ ಹೆಣ್ಣಿಗೆ ಮತ್ತು ಮದುವೆ ಗಂಡಿಗೆ ಹೊಸ ಬಟ್ಟೆ ತೊಡಿಸಿ ಮದುವೆ ಮಾಡ್ತಾರಂಥದ್ದು. ಅಂದರೆ ಇವರಿಬ್ಬರೂ ಹುಡುಗ ಹುಡುಗಿ ಅಲ್ಲ, ಇವರಿಬ್ಬರು ಕೂಡ ಗಂಡು ಮಕ್ಕಳು. ಒಂದು ಹುಡುಗನಿಗೆ ಮದುವೆ ಗಂಡಿನ ಥರ ರೆಡಿ ಮಾಡಿ, ಇನ್ನೊಂದು ಹುಡುಗನಿಗೆ ಮದುವೆ ಹೆಣ್ಣಿನ ಥರ ರೆಡಿ ಮಾಡಿ ಕಳಶ ತರೋದಿರ್ಬೋದು, ಹುಡುಗನ ಕಡೆ ಇಷ್ಟು ಜನ, ಹುಡುಗಿ ಕಡೆ ಇಷ್ಟು ಜನ ಅಂತ ಅಂದ್ಬಿಟ್ಟು ಮಾತಾಡಿಕೊಂಡು ಇಡೀ ಹಳ್ಳಿ ಜನ ಎಲ್ಲ ಸೇರಿಕೊಂಡು ಮಾಡ್ತಾಯಿರೋದು. ನೋಡಿ ಇವರು ಹಾಲು ಹಾಕ್ತಾ ಇದ್ದಾರೆ. ಹೇಗೆ ನಿಜವಾದ ಮದುವೆ ನಡೆಯುತ್ತೋ ಅದೇ ಥರ ಮಾಡ್ತಾ ಇರೋವಂಥದ್ದು. ಈ ಮದುವೆ ನೋಡೋದಕ್ಕೆ ತುಂಬ ಖುಷಿನೂ ಆಗುತ್ತೆ. ಅಂದರೆ ಇದೆಲ್ಲ ಒಂಥರ ಮದುವೆ ಹಬ್ಬದ ಥರ ಇಡೀ ಊರು ಜನಕ್ಕೆ. ಕಳಶ ತರೋದಿರ್ಬೋದು, ಕಳಶದ ಜೊತೆ ಏನು ಮದುವೆ ಗಂಡಿಗಾಗಲಿ ಮದುವೆ ಹೆಣ್ಣಿಂದು ಏನು ಬುತ್ತಿ ತರೋವಂಥದ್ದಿರ್ಬೋದು, ಕಜ್ಜಾಯದ ಬುತ್ತಿ, ರೊಟ್ಟಿ ಬುತ್ತಿ, ಇದೇನು ತರೋದಿರುತ್ತೋ ಅದನ್ನೆಲ್ಲ ತೊಗೊಂಡು ಬಂದು ಮಾಡ್ತಾ ಇರೋವಂಥದ್ದು. ಅಂದರೆ ಇದೆಲ್ಲ ನಾವು ನೋಡಿದ್ದೀವಿ, ಬಟ್ ಇದ್ರದ್ದು ಜಾಸ್ತಿ ನನ್ನ ಹತ್ರ ಕ್ಲಿಪ್ಪಿಂಗ್ಸ್ ಇರಲಿಲ್ಲ. ನೋಡಿ ಎಲ್ಲ ಜನನೂ ಬಂದು ಇಲ್ಲಿ ಹಾಲು ಹಾಕುವಂಥದ್ದು ಆ ಥರ ಮಾಡ್ತಿದ್ದಾರೆ.
ಅಂದರೆ ಈ ಮದುವೆ ಮಾಡೋ ಜಾಗಕ್ಕೆ ಚಪ್ರ ಹಾಕಿ ಚಪ್ರದ ಪೂಜೆ ಮಾಡಿ ನಂತರ ಹುಡ್ಗಂಗಾಗಲಿ ಹುಡುಗಿಗಾಗಲಿ ಹೊಸ ಬಟ್ಟೆ ಧರಿಸಿ, ಅದ್ರ ಜೊತೆಗೆ ಮದುವೆ ಗಂಡು ಹೇಗೆ ಪಾದ ಪೂಜೆ ಮಾಡಬೇಕು ಆ ಥರ ಎಲ್ಲ ಮಾಡಿ ಮಾಡ್ತಾ ಇರೋವಂಥದ್ದು. ಇಡೀ ಊರು ಜನ ಎಲ್ಲ ಈ ಹುಡ್ಗಂಗೆ ಹುಡುಗಿಗೆ ಏನು ಇವರಿದ್ದಾರೋ ಇವರಿಬ್ರಿಗೂ ಇಡೀ ಊರು ಜನನೂ ಹಾಲು ಹಾಕಿ ಅಕ್ಷತೆ ಕಾಳು ಹಾಕಿ ಆಶೀರ್ವಾದ ಮಾಡಿ ಉಯ್ಯೋ ಉಯ್ಯೋ ಮಳೆರಾಯ ಅಂತ ಹಾಡು ಕೂಡ ಹೇಳ್ತಿದ್ದಾರೆ.